ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to next vlog. ನಿನ್ನೆ ನೋಡ್ರಿ ತೈವಾನಿಗೆ ಬಂದು ರೀಚ್ ಆದ್ವಿ. ಆಮೇಲೆ ಇವಾಗ ಹಂಗೆ ಸ್ವಲ್ಪ ಬ್ಯಾಗ್ ಎಲ್ಲ ತೆಗೆದಿಡತ್ತಿದ್ದೆ. ಸೊ ನಿಮಗೂ ಹಂಗೆ ತೋರಿಸ್ತಾ ಆಯಿತು, ನಾವು India ದಿಂದ ತೈವಾನಿಗೆ ಏನು ತೊಗೊಂಬರ್ತೀವಿ ಅಂತ ಹಂಗೆ ವಿಡಿಯೋ ಮಾಡತ್ತಿದ್ದೆ. ಈ ಸಲ ನೋಡ್ರಿ ಬೆಂಗಳೂರಿಂದ ಬರಬೇಕಾದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತಾ. ವೇಟ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡ್ ಬಂದಿದ್ವಿ. ಆಮೇಲೆ ಈ ಸಲ ಒಂದು ಸ್ವಲ್ಪ ನಾವು ಎಕ್ಸ್ಟ್ರಾ ಲಗೇಜ್ನು ಮಾಡಿದ್ವಿ. ಟ್ವೆಂಟಿ ತ್ರೀದು ಎಂಟು ಬ್ಯಾಗ್ ಆಗ್ಬೇಕಿತ್ತು. ನಾವೇನು ಮಾಡಿದ್ವಿ ಅಂದ್ರೆ ಒಂದು ನಾಲ್ಕು ಬ್ಯಾಗನ್ನು ಟ್ವೆಂಟಿ ತ್ರೀದ ಅರ್ಧ ಅರ್ಧ ಮಾಡಿದ್ವು, ಅಂದ್ರೆ ಒಂದು ಸ್ವಲ್ಪ ಎತ್ತಾಕ ಈಸಿ ಆಗಲಿ ಅಂತ ಹೇಳಿ. ಬಟ್ ಅವ್ರೇನಂದ್ರು ಈ ಥರ ಅಲಾವಿಲ್ಲ, ಓನ್ಲಿ ಎಂಟು ಬ್ಯಾಗ್ ಇರಬೇಕು, ಟ್ವೆಂಟಿ ತ್ರೀದು ಇರಬೇಕು ಅಂತ ಹೇಳಿದ್ರ. ಸೊ ಹಿಂಗಾಗಿ ಅಲ್ಲೇ ಎರಡು ಬ್ಯಾಗ್ ಸೇರಿ ಇನ್ನು ಒಂದು ಟ್ವೆಂಟಿ ತ್ರೀ ಮಾಡಬೇಕಲ್ಲ, ಸೊ ಅಲ್ಲೇ ಒಂದು ರ್ಯಾಪ್ ಮಾಡ್ತಾರ. ಸೊ ಅದು ಮಾಡ್ಕೊಂಡ್ವಿ. ಒಂದು ಬ್ಯಾಗನ್ನು ರ್ಯಾಪ್ ಮಾಡಬೇಕಾದಾಗ ಆರ್ನೂರು ತೊಗೊಂತಾರ. ಸೊ ಹಿಂಗಾಗಿ ಮೂರು ಬ್ಯಾಗ್ ಮಾಡಿದ್ವಿ. ಮತ್ತೊಂದು ಬ್ಯಾಗ್ ರ್ಯಾಪ್ ಮಾಡ್ಬೇಕಂದ್ರೆ ಮತ್ತೆ ಎಕ್ಸ್ಟ್ರಾ ಸಿಕ್ಸ್ ಹಂಡ್ರೆಡ್ ಕೊಡ್ಬೇಕಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದ್ರೆ ಅದು ಒಂದು ಸ್ಮಾಲ್ ಇತ್ತ, ಒಂದು ಆರು ಕೆ ಜಿದ. ಅದನ್ನೇನು ಮಾಡಿದ್ವಿ, ನಮ್ಮ ಜೊತೆ ಬ್ಯಾಗ್ ಒಳಗೆ ಹಾಕೊಂಡ್ವಿ ಅದ್ರೊಳಗಿನ ಸಾಮಾನೆಲ್ಲ. ಸೊ ಹಿಂಗೆಲ್ಲ ಚೆಕ್ಕಿನ್ ಎಲ್ಲ ಆಯ್ತಾ. ಆಮೇಲೆ ಸೆಕ್ಯೂರಿಟಿ ಚೆಕ್ಕಿಗೆ ಬಂದ್ವಿ. ಅಲ್ಲಿ ನಮ್ಮ ಜೊತೆ ಬ್ಯಾಗ್ ಇರ್ತಾವಲ್ಲ, ಅದನ್ನೆಲ್ಲ ಚೆಕ್ ಮಾಡ್ತಾರ. ಸೊ ಅಲ್ಲಿ ಚೆಕ್ ಮಾಡ್ಬೇಕಾದಾಗ ಒಂದು ರಸಮ್ ಪೌಡರ್, ಆಮೇಲೆ ಮತ್ತೊಂದೇನೋ ಪೌಡರ್ ಇತ್ತ. ಸೊ ಅದು ಇದು ಅಲಾವಿಲ್ಲ ಅಂತೇಳಿ ಅದನ್ನ ತೆಗೆದು ಹೋಗಿದ್ರ. ಆಮೇಲೆ ಹಾಂಗ್ಕಾಂಗಿಗೆ ಬಂದ್ವಿ. ಅಲ್ಲಿ ಒಂದು ಎರಡು ಪೇಸ್ಟ್ ತೆಗೆದು ಹೋಗಿದ್ರು, ಟೂ ಹಂಡ್ರೆಡ್ ಗ್ರಾಮ್ದು ಎರಡು ಪೇಸ್ಟ್ ಇದ್ದು. ಸೊ ಅವು ತೆಗೆದು ಹೋಗಿದ್ರು. ಆಮೇಲೆ ತೈವಾನಿಗೆ ಬಂದ್ವಿ. ಇಲ್ಲಿ ಇವರು ಒಂದು ಉದ್ದಿನ ಬ್ಯಾಳಿ ಮತ್ತೊಂದು ಯಾವುದೋ ಕಾಳಿತ್ತ. ಸೊ ಇವೆರಡು ಚೆಕ್ ಮಾಡಿ ಅದ್ರ ಉದ್ದಿನ ಬ್ಯಾಳಿ ಒಂದ ಕೊಟ್ರ. ಅದು ಕಾಳು ಇರ್ತೈತಲ್ಲ, ಇವ್ರು ಏನು ಥಿಂಕ್ ಮಾಡ್ತಾರಂದ್ರೆ ಅದನ್ನ ಇಲ್ಲಿ ನಾವು ಗ್ರೋ ಮಾಡ್ತೀವಿ ಅಂತ ಹೇಳಿ ಕಾಳದ ಐಟಮ್ ಯೂಶ್ವಲಿ ಅಲೌ ಮಾಡಂಗಿಲ್ಲ. ಸೊ ಹಿಂಗಾಗಿ ಅಲ್ಲಿ ಅದನ್ನ ತೆಗೆದು ಹೋಗಿದ್ರ. ಸೊ ಹಿಂಗಾಗಿ ಎಲ್ಲ ಏರ್ಪೋರ್ಟ್ ಸ್ವಲ್ಪ ಸ್ವಲ್ಪ ಸಾಮಾನು ತೆಗೆದು ಹೋಗಿದ್ರು. ಸೊ ಈಗ ಬರೀ ಏನೇನು ತಗೊಂಬಂದೇನಂತ ತೋರಿಸ್ತೀನಿ ನಿಮ್ಗೆ. ಈಗ ನೋಡ್ರಿ ಇಲ್ಲೆಲ್ಲ ಬ್ಯಾಗ್ ಇದಾವಲ್ಲ, ಇದನ್ನೆಲ್ಲ ಅನ್ಪ್ಯಾಕ್ ಮಾಡ್ಬೇಕೀಗ. ಅಲ್ಲಿ ಎರಡು ಮೂರು ದಿವಸ ಆಯ್ತು ಬರೀ ಪ್ಯಾಕ್ ಮಾಡತ್ತಿದ್ವಿ. ಸೊ ಈಗ ನೋಡ್ರಿ ಇನ್ನೆಲ್ಲನೂ ಇದನ್ನು ಓಪನ್ ಮಾಡಬೇಕು. ಸೊ ಬರೀ ಏನಂತಂದ್ರೆ ನಿಮ್ಗೆ ಹಂಗೆ ತೋರಿಸ್ತೀನಿ. ಈ ಥರ ಮಾಡಿದ್ವಿ ನಾವು ಈ ಸಲ ಚೀಲದಾಗ, ಯಾಕಂದ್ರೆ ಬ್ಯಾಗ್ಗಳಂದ್ರೆ ಭಾಳ ದೊಡ್ಡವಾಗ್ಬಿಡ್ತಾವಲ್ಲ ಅದಕ್ಕೆ. ಇದು ನೋಡ್ರಿ ಅಲ್ಲೆಲ್ಲ ಇದ್ರೊಳಗೆಲ್ಲ ಎತ್ತಿ ಒಗಿತಿರ್ತಾರಲ್ಲ, ಸೊ ಅದಕ್ಕೆ ಏನು ಆಗ್ಬಾರ್ದಂತೇಳಿ ಫುಲ್ ರ್ಯಾಪ್ ಮಾಡಿ ಮಾಡಿದೀವಿ. ಇದು ನೋಡ್ರಿ ತೆಗಿಯಾಕೆ ಎಷ್ಟು ಇದಾಗತ್ತೈತಿ ಇದು, ಫುಲ್ ಟೈಟ್ ಆಗೈತಿ, ಕಟ್ ಮಾಡೋಕ್ಕೂ ಆಗಲ್ತು. ಇಷ್ಟೈತೆ ನೋಡ್ರಿ ಆ ಚೀಲೊಳಗೆ. ವ್ಯಾಲ್ಯೂಮೇನು ಜಾಸ್ತಿ ಇರಲಿಲ್ಲ, ಆದ್ರೆ ವೇಟ್ ಹೆಚ್ಚಿದಾವಲ್ಲ ಅದಕ್ಕೆ ಇದೆಲ್ಲ ಸೇರಿ ಟ್ವೆಂ ಇಷ್ಟೆಲ್ಲ ಸೇರಿ twenty three K G. So ಇದು ನೋಡ್ರಿ, ಇದೊಂದು ಟೋಟಲ್ ಟೆನ್ ಕೆ ಜಿ ಜೋಳ ಹಿಟ್ಟು ತೊಗೊಂಬಂದಿದ್ದೆ. ಇದು ಒಂದು ಫೈವ್ ಕೆ ಜಿ ಇರ್ಬೋದು, ಮತ್ತೊಂದು ಬೇರೆ ಹತ್ರ ಹೋಗೈತಿ ಇದು ಜೋಳ ಹಿಟ್ಟು. ಆಮೇಲೆ ಇದೊಂದು ಫೈವ್ ಕೆ ಜಿ ಸಜ್ಜಿ ಹಿಟ್ಟು ತೊಗೊಂಬಂದಿದ್ದೆ, ನಂಗೆ ಸಜ್ಜಿ ಹಿಟ್ಟು ಲೈಕ್ ಆಗ್ತೈತೆ ಅದಕ್ಕೆ. ಆಮೇಲೆ ಇದು ಬಂದ್ಬಿಟ್ಟು ಮಸಾಲೆ ಖಾರ.
ಮಸಾಲೆ ಖಾರ ಒಂದು ಇವ್ರ ತಂಗಿ ಕೊಟ್ಟಿದ್ದಾರೆ, ಒಂದು ನಮ್ಮ ಮಮ್ಮಿ ನಮ್ಮ ಮಮ್ಮಿ ಕಡೆಯಿಂದ ತೊಗೊಂಬಂದಿದ್ದೆ. ಎರಡು ಸ್ವಲ್ಪ ಬೇರೆ ಬೇರೆ ಇರ್ತೈತಲ್ಲ, ಸ್ವಲ್ಪ ಟೇಸ್ಟ್ ಚಲೋ ಅನ್ಸುತ್ತೆ ಅಂತ. ಇದು ಪುಡಿ ಖಾರ. ಸೊ ಇದು ಯಾವಾಗಲೂ ಯೂಸ್ ಮಾಡ್ತಿರ್ತೀನಿ ನಾನು, ಅದಕ್ಕೆ ಆದಷ್ಟು ತೊಗೊಂಡೆ. ಆಮೇಲೆ ಇದು ಬಂದ್ಬಿಟ್ಟು ಮಟ್ಕಿ ಕಾಳು ಅಂತಾರಲ್ಲ ಅದು, ಇದು ಆ ಕಡೆ ಬೆಳಗಾವ್ ಕಡೆ ಊರ ಕಡೆ ಹೋದಾಗ ತೊಗೊಂಡಿದ್ದೆ, ಹಿಂಗೆ ಅಲ್ಲಿ ಚಲೋ ಸಿಗ್ತಾವ ಅಂತೇಳಿ. ಸೊ ಇದು ಒಂದು ಫೋರ್ ಕೆ ಜಿ ತೊಗೊಂಬಂದೀನಿ. ಇಲ್ಲಿ ತೈವಾನ್ ಒಳಗೆ ಇವ್ರು ಸಿಗಂಗಿಲ್ಲ, ಅದಕ್ಕೆ ಇದು ಒಂದು ನಾಲ್ಕು ಕೆ ಜಿ. ಆಮೇಲೆ ಇದು ಇದು ಹುಗ್ಗಿ ಮಾಡ್ತಾರಲ್ಲ ನಮ್ಮ ಸೈಡ್, ಬೆಳಗಾವಿ ಸೈಡೆಲ್ಲ ಹುಗ್ಗಿ ಅಂತೀವಿ ನಾವು, ಅದು ಗೋಧಿದು ಕಪ್ಲೆ ಗೋಧಿ ಅಂತಾರಲ್ಲ ಅದು. ಸೊ ಇದು ಪಾಲಿಷ್ ಮಾಡಿ ಇಷ್ಟ ಸ್ವಲ್ಪ ಇತ್ತ, ಅದಕ್ಕೆ ಇಷ್ಟ ತೊಗೊಂಬಂದೆ, ಒಂದಿನ ಎರಡು ಸಲ ಆಗುತ್ತೆ ಅಷ್ಟೆ. ಆಮೇಲೆ ಇದು ಬಂದ್ಬಿಟ್ಟು ಬೆಲ್ಲ. ಇದು ನಮ್ಮ ಮಾಮ ಒಬ್ರು ಇದ್ದಾರ, ಅವ್ರ ಮನ್ಯಾಗ ಗಾನ ಐತಿ. ಸೊ ಅವರು ಕೊಟ್ಟಿದ್ರ, ಭಾಳ ಕೊಟ್ಟಿದ್ರು ಅವ್ರು ಆ್ಯಕ್ಚುಲಿ, ಒಂದು ಐದಾರು ಕೆ ಜಿ ಕೊಟ್ರು ಅನ್ಸುತ್ತೆ. ಅಷ್ಟೆಲ್ಲ ಎಲ್ಲಿ ತೊಗೊಂಬರ್ಲಿ ನಾ. ಇದೊಂದು ಸ್ಮಾಲ್, ಆಮೇಲೆ ಇನ್ನೊಂದು ಎರಡು ಕೆ ಜಿ ಎಲ್ಲೋ ಇಟ್ಟಿದ್ದೇನೆ ಅನ್ಸುತ್ತೆ, ಅಷ್ಟೇ ತೊಗೊಂಬಂದೆ. ಆಮೇಲೆ ಇದು ಒಂದು ಯಾವುದೋ ಬ್ಯಾಳೆ ಐತಿ. ಇದು ಬಂದ್ಬಿಟ್ಟು ಇದು ಬೇಸನ್ ಉಂಡಿದೆಲ್ಲ ಮಿಕ್ಸ್. ಆಮೇಲೆ ಇದು ಚಕ್ಲಿದ, ಚಕ್ಲಿನೂ ಎಲ್ಲ ರೆಡಿ ಐತಿ, ಜಸ್ಟ್ ನಾದಿ ಮಾಡೋದು ಆ ಥರ. ಇದು ಒಂದು ತೊಗರಿ ಬೇಳೆ ತೊಗೊಂಬಂದಿದ್ದೆ, ತೊಗರಿ ಬೇಳೆ ಆ ಕಡೆ ಊರ ಕಡೆಯಿಂದ. ಆಮೇಲೆ ಇದು ಬಂದ್ಬಿಟ್ಟು ಗೋಧಿ ಉಪ್ಪಿಟ್ಟು ಅಂತಾರಲ್ಲ ಅದು ರವಾ. ಅದು ಹಿಂಗೆ ಲಾಸ್ಟ್ ಟೈಮ್ ನಾನು ಒಂದು ಪಾಕೆಟ್ ತರಿಸಿದ್ದೆ, ಅದಂತೂ ಯೆಲ್ಲೋ ಕಲರ್ ಇರ್ತೈತಲ್ಲ, ಅದಷ್ಟು ಚಲೋ ಅನ್ಸಂಗಿಲ್ಲ. ಇದು ಕಪ್ಲೆ ಗೋಧಿ ಅಂತ ಅಂತಾರೆ ನಮ್ಮ ಸೈಡ, ಅದು ಬ್ರೌನ್ ಕಲರ್ ಇರ್ತೈತಲ್ಲ, ಸೊ ಅದರಿಂದ ಮಾಡ್ತಾ ಅದು ಭಾರಿ ಭಾರಿ ಮಸ್ತ್ ಅನ್ಸುತ್ತೆ ಅದ್ರ ಉಪ್ಪಿಟ್ಟು. ನಮ್ಮ ಮನೆಗೆ ಎಲ್ಲರಿಗೂ ಲೈಕ್ ಆಗ್ತೈತೆ ಅಂತ ಹೇಳಿ ಇದು ಒಂದು ಸೆವೆನ್ ಏಯ್ಟ್ ಕೆ ಜಿ ತೊಗೊಂಬಂದೀನಿ ನೋಡ್ರಿ. ಈ ಥರ ಇರ್ತೈತಿ ಉಪ್ಪಿಟ್ಟು ರವಾ. ಅದು ಗೋಧಿ ತಂದು ಹಿಂಗೆ ರವಾ ಮಾಡೋದು. ಇದು ಒಂದು ಸೆವೆನ್ ಏಯ್ಟ್ ಕೆ ಜಿ ಆಗೈತದ, ಅದೊಂದು ತೊಗೊಂಬಂದೆ. ಸೊ ಇನ್ನು ನೆಕ್ಸ್ಟ್ ಇವೆಲ್ಲ ಪ್ಯಾಕ್ ಓಪನ್ ಮಾಡಬೇಕು. ಇಷ್ಟು ಟ್ವೆಂಟಿ ತ್ರೀ ಕೆ ಜಿ ಆಯ್ತು. ಇದ್ರಾಗ ನೋಡ್ರಿ ಒಂದು ಸ್ವಲ್ಪ ಮತ್ತು ಡ್ರೆಸ್ ಇದಾವೆ, ಇವೆಲ್ಲ ಆಮೇಲೆ ನಿಮ್ಗೆ ತೋರಿಸ್ತೀನಿ ಡ್ರೆಸ್ಗಳು ಏನೇನು ತೊಗೊಂಬಂದೇವೆ ಅಂತ. ಒಂದು ಸ್ವಲ್ಪ ಡ್ರೆಸ್ಗಳು ಹಂಗೆ ಇದ್ರು ಹಾಕಿದ್ದೆ. ಇದು ನೋಡ್ರಿ ಶಾವಿಗೆ ಶಾವಿಗೆ ಇದು ಚುನ್ಮುರಿ. ಈಗ ಥೋಡ ತೊಗೊಂಬಂದೇವಿ, ಆದ್ರೆ ನಾದೆಲ್ಲ ಆದಮೇಲೆ ಬೇಕಂತೇಳಿ ಚುನ್ಮುರಿ. ಇದು ನೋಡ್ರಿ ಮಖನ ಅಂತ ಐತಲ್ಲ ಅದು, ಇವು ಒಂದೊಂದು ಸಿಗ್ತಾವ ಇಲ್ಲಿ, ಆದ್ರೆ ಭಾಳ ಕಾಸ್ಟ್ಲಿ ಇರ್ತಾವ. ಇವೊಂದು ನಾಲ್ಕು ನಾಲ್ಕು ಮಕ್ಕನ.
ಇವು ಶೂಸ್ ತೊಗೊಂಡಿದ್ವಿ ರ್ಯಾಂಚ್ಗೆ. ಸೊ ಅಲ್ಲಿದ ಯಾವುದೋ ಒಂದು ಬ್ರ್ಯಾಂಡ್ ಇದ್ದಿದೆ, ಚಲೋ ಅನ್ಸ್ತು ತೊಗೊಂಡ್ವಿ. ಆಮೇಲೆ ಇದ್ರೊಳಗೆ ಲಿಂಬಿನಕಾಯಿ ಉಪ್ಪಿನಕಾಯಿ ಇದಾವೆ, ಇದು ಚಲೋ ಅನಿಸ್ತ, ಮನ್ಯಾಗ ಹಾಕಿದ್ರು ಅದಕ್ಕೆ ತೊಗೊಂಬಂದ್ವಿ ಅದು ಸ್ವಲ್ಪ. ಇದು ಇಡ್ಲಿ ರವಾ, ಇದು ತೊಗರಿಬೇಳೆ. ತೊಗರಿಬೇಳೆನೂ ಇಲ್ಲಿ ಲೋಕಲಾಗಿ ಸಿಗಂಗಿಲ್ಲ, ಇಂಡಿಯನ್ ಹೋಗಿ ತೊಗೋಬೇಕಾ. ಸೊ ಅದಕ್ಕೆ ಅದಷ್ಟು ತೊಗೊಂಬಂದಿದ್ವಿ. ಇದು ಬೂಂದಿ ಮಸಾಲ, ಸ್ವಲ್ಪ ಸ್ನ್ಯಾಕ್ಸ್, ಇದು ಮೋತಿಚೂರ್ ಲಡ್ಡು, ಬ್ಯಾಡಗಿ ಚಿಲ್ಲಿ ಅಂತ. ಇವೆಲ್ಲ ಹಿಂಗೆ ಪ್ಯಾಕ್ ಮಾಡಿರ್ತಾರಲ್ಲ, ಡಬಲ್ ಪ್ರೈಸ್ ಆಗ್ತ ಅನ್ಸುತ್ತೆ. ನಾನು ಅಲ್ಲೇ ಒಂದು ಸ್ಮಾಲ್ ಅಂಗಡಿ ಹೋಗಿದ್ದೆ ಅಲ್ಲೇ ಬೆಂಗಳೂರಿನಾಗ, ಲಾಸ್ಟ್ ಮೂಮೆಂಟಿಗೆ ಮತ್ತೆ ಎಂತ ತೊಗೋಬೇಕಂತ. ಅಲ್ಲಿ ಕೇಳಿದೆ ಇದೇ ಥರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹಂಡ್ರೆಡ್ ಗ್ರಾಮ್ಗೆ ಅವರು ಇಪ್ಪತ್ತೈದು ಏನೋ ಹೇಳಿದ್ರು. ಇದು ನೋಡ್ರಿ ಹಂಡ್ರೆಡ್ ಗ್ರಾಮಿಗೆ ಎಷ್ಟೈತೆ ಅಂದ್ರೆ ನೈಂಟಿ ಫೈವ್ ಐತಿ. ಸೊ ಎಷ್ಟಾಯ್ತು ನೋಡ್ರಿ, ಡಬಲ್ ಎರಡು ಪಟ್ಟು ಹೆಚ್ಚೈತೆ ಇದೊಂದು. ಮತ್ತು ಚಿಲ್ಲಿ, ಇದು ಹಪ್ಪಳ. ಇವೆಲ್ಲ ಸ್ವಲ್ಪ ಹಿಂಗೆ ಚೀಲೊಳಗೆ ಎಲ್ಲ ಹಾಕಿದ್ರೆ ಇದಾಗ್ತಾವಲ್ಲ, ಅದಕ್ಕೆ ಬಾಕ್ಸು ಈ ಥರ ಎಲ್ಲ ಇದ್ದಿದ್ದು ಬಾಕ್ಸ್ ಹಾಕೊಂಬಂದಿದ್ವಿ. ಇದು ಒಂದು ಹಪ್ಪಳ, ಲಜ್ಜತ್ ಪಾಪಡ್, ಇದು ಅದೇ ಹಂಗೆ ಒಂದು ಎರಡು ಮೂರು ಬೇರೆ ಬೇರೆ ಥರ ತೊಗೊಂಬಂದಿದ್ವಿ. ಆಮೇಲೆ ಇದು ಪನ್ನೀರ್ ಮಸಾಲ, ಈ ಥರ ಸ್ವಲ್ಪ ಮಸಾಲೆಗಳು. ಇದು ನೋಡ್ರಿ ಕೇಸರಿ, ಇದು ಮತ್ತೊಂದು ಥರ ಚೂಡ, ಇದು ಹಂಗೆ ಪಳ್ಳ ಇರ್ತೈತಲ್ಲ ಅದು, ಅದು ಗಟ್ಟಿರೋದು. ಆಮೇಲೆ ಮತ್ತೆ ಒಂದು ಸ್ವಲ್ಪ ಮ್ಯಾಂಗೋ ಪೌಡರ, ದಾಲ್ ಮಖ್ನಿ, ಈ ಸ್ವಲ್ಪ ಮಸಾಲೆಗಳು, ಪಾವ್ ಭಾಜಿ, ಚಾಟ್ ಮಸಾಲ, ಇದು ಮೆಣಸಿನ್ಕಾಯಿ ಹಪ್ಪಳ ಈ ಥರ. ಇದು ಉದ್ದಿನ ಕಾಳು ಹಪ್ಪಳ. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಒಂದೇನೋ ಒಂದು ಸ್ನ್ಯಾಕ್ಸ್. ಈ ಬಾಕ್ಸ್ ಒಳಗೆ ಇಷ್ಟಿತ್ತು. ಇದು ಒಂದು ಸಿಕ್ಸ್ಟೀನ್ ಕೆ ಜಿ ಅನ್ಸುತ್ತೆ ಈ ಬಾಕ್ಸ್ ಒಳಗೆ ಇದ್ದಿದ್ದು. ಸೊ ನೋಡ್ರಿ ಎಷ್ಟಾಯ್ತು ಈಗ. ಈಗ ಎರಡು ಬಾಕ್ಸ್ ಓಪನ್ ಮಾಡಿದ್ದೀನಿ, ಇಷ್ಟಕ್ಕೆ ಇಷ್ಟ ಆಗ್ಬಿಡ್ತು. ಈಗ ನೋಡ್ರಿ ಎರಡು ಬಾಕ್ಸ್ ಓಪನ್ ಮಾಡಿದ್ನಲ್ಲ, ಸೊ ಇಷ್ಟ ಆಯ್ತು ಈಗ. ಸೊ ಇದನ್ನೆಲ್ಲ ಫಸ್ಟ್ ತೆಗೆದಿಟ್ಟು ಆಮೇಲೆ ನೆಕ್ಸ್ಟ್ ಓಪನ್ ಮಾಡ್ತೀನಿ, ಇಲ್ಲಾಂದರೆ ಎಲ್ಲನೂ ತೆಗೆದಿಟ್ಟ ಒಂಥರ ಆಗ್ಬಿಡ್ತೈತಲ್ಲ, ಭಾಳ ಆಗ್ಬಿಡ್ತಾವೆ ಅದಕ್ಕೆ. ಸೊ ಈಗ ಇಷ್ಟು ಓಪನ್ ಮಾಡೋಣ, ಇದನ್ನು ನೀಟಾಗಿ ಇಡೋಣ, ಆಮೇಲೆ ನೆಕ್ಸ್ಟ್ ಓಪನ್ ಮಾಡ್ತೀನಿ. ಈಗ ನೋಡ್ರಿ ಈ ಥರ ಡಬ್ಬಿ ಒಳಗೆಲ್ಲ ಹಾಕಿಟ್ಟೆ. ಆಮೇಲೆ ಮತ್ತು ಆದಂಗೆ ಆದಂಗೆ ತೆಗೆದಿಡ್ತೀನಿ ಬೇರೆ ಕಡೆ. ಫಸ್ಟಿಗೆ ಒಂದು ಎಲ್ಲ ಓಪನ್ ಮಾಡಬೇಕಲ್ಲ, ಅದಕ್ಕೆ ಈ ಥರ ಸ್ಟೋರ್ ಮಾಡಿದ್ದೀನಿ. ನೆಕ್ಸ್ಟ್ ಬೇರೆದು ಓಪನ್ ಮಾಡಬೇಕೆಲ್ಲ ಇನ್ನು. ಸೊ ಈಗ ಬ್ಯಾಗ್ ಓಪನ್ ಮಾಡ್ತೀನಿ, ಬ್ಯಾಗ್ ಒಳಗೆ ಏನಿದಾವೆ ತೋರಿಸ್ತೀನಿ ನಿಮ್ಗೆ.
ಇದು ಇದ್ರಾಗೆಲ್ಲ ಮೋಸ್ಟ್ಲಿ ಗ್ರೋಸ್ರಿನೇ ಅದಾವ, ಈ ಥರ ಇದಾವಲ್ಲ ಚೀಲಗಳು. ಸೊ ಬ್ಯಾಗ್ಗಳಿಗೊಂದು ಸ್ವಲ್ಪ ಏನೋ ಇಡ್ಲಿ ಮನೆ ಈ ಥರ ಬಾಂಡೆ ಎಲ್ಲ ತೊಗೊಂಬಂದಿದ್ದೆ, ಅವೊಂದು ಸ್ವಲ್ಪ ತೋರಿಸ್ತೀನಿ. ಉಳ್ಕಿದೆಲ್ಲ ಏನು ತೆಗಿಯಂಗಿಲ್ಲ, ಅವೆಲ್ಲ ಈ ಥರನೇ ಗ್ರೋಸ್ರಿ ನೋಡಿರಿ. ಮೋಸ್ಟ್ಲಿ ಎಲ್ಲ ಇದು ಎಲ್ಲ ಇದಾವಲ್ಲ, ಅವೆಲ್ಲ ಗ್ರೋಸ್ರಿನೇ ಅದಾವ. ಡೈಲಿ ಏನೇನು ಬೇಕಾಗ್ತೈತಲ್ಲ ಆದಷ್ಟು. ಸೊ ಬ್ಯಾಗ್ ಒಂದು ನಿಮ್ಗೆ ತೋರಿಸ್ತೀನಿ ಏನು ತೊಗೊಂಬಂದಿದ್ದೇನಂತ. ಇದು ನೋಡ್ರಿ, full twenty three K G ಐತಿದೆಲ್ಲ. ಇದು ಎರಡು ಉದ್ಬತ್ತಿ, ಸ್ಮೆಲ್ ಚಲೋ ಇದಾವ. ಬೆಂಗಳೂರಿನಾಗ ಅಷ್ಟು ಚಲೋ ಈ ಅನಿಸ್ಲಿಲ್ಲ, ನಮ್ಮ ಬೆಳಗಾವಿ ಸೈಡೆಲ್ಲ ಭಾಳ ಚಲೋ ಇರ್ತಾವ ಸ್ಮೆಲ್. ಇದು ನೋಡ್ರಿ ಕೊಕೊನಟ್ ಚಟ್ನಿ ಅಂತ. ಇದು ಪಿರಿ ಪಿರಿ ಮಸಾಲ. ಇದು ಮೈಸೂರು ಪಾಕ. ಹಿಂಗೆ ಡಬ್ಬಿ ನೋಡ್ರಿ ಇವಷ್ಟು. ಆಲ್ಮೋಸ್ಟ್ ಇದು validity two thousand twenty six ತನಕ ಐತಿ, ಜೂನ್ ಟ್ವೆಂಟಿ ಸಿಕ್ಸ್ ತನಕ. ಸೊ ಡೈಲಿ ಯೂಸ್ ಆಗ್ತದೆ ಅಂತ ಇಷ್ಟು ಮೂರು ನಾಲ್ಕು ತೊಗೊಂಬಂದಿದೆ. ಇದು ಬಟಾಟಿ ಚಿಪ್ಸ ಮನೆಯೊಳಗೆ ಹಾಕಿದ್ರೆ. ಆಮೇಲೆ ಇವು ಮೆಣಸಿನ್ಕಾಯಿ ಹುರಿತಾರಲ್ಲ, ಅದೇನೋ ಒಳಗೆ ತುಂಬಿ ಅದ. ಆಮೇಲೆ ಇದು ನೋಡ್ರಿ, ಇದು ಒಂದು ಕಡಾಯಿ ಥರ ತೊಗೊಂಬಂದಿದೆ. ಇದು ಅಲ್ಲೇ ಬೆಂಗಳೂರಾಗ ಯಾವುದು ಇದು ಲೂಲು ಮಾಲ್ಗೆ ಹೋಗಿದ್ವಿ, ಅಲ್ಲೇ ತೊಗೊಂಡಿದ್ದೆ. ಅದೊಂದು ಇದೊಂದು ಪ್ಯಾನ್ ಥರ ಅದ, ಸ್ಟೀಲ್ದ ಎಲ್ಲ. ಆಮೇಲೆ ಇದು ಒಂದು ಇಡ್ಲಿ ಮಣಿ ತೊಗೊಂಡಿದ್ದೆ, ಸ್ಟೀಲ್ದು ಬೇಕಾಗಿತ್ತು ನಂಗೆ, ಅದಕ್ಕೆ ಈ ಥರದ. ಇದು ಈ ಥರದ್ದು ನಾಲ್ಕು ಇದಾವೆ. ಆಮೇಲೆ ಹಿಂಗೊಂದು ಸ್ಟೀಮರ್ ಕೊಟ್ಟಿದಾರೆ, ಬೇಕಂದ್ರೆ ಏನಾದ್ರು ಸ್ಟೀಮ್ ಮಾಡ್ಕೊಳಕ್ಕೆ ವೆಜಿಟೇಬಲ್ ಎಲ್ಲ. ಇದ್ರೊಳಗೆಲ್ಲ ಮತ್ತೇನೇನು ತೊಗೊಂಬಂದೆ ನಾನು. ಇದು ನೋಡ್ರಿ, ಸಣ್ಣ ಶಾವ್ಗೆ ಇರ್ತೈತಲ್ಲ, ರಂಜಾನ್ ಸ್ಪೆಷಲ್ ಶಿರಾ ಕುರ್ಮ, ಶೀರ್ ಕುರ್ಮ ಸ್ವೀಟ್ ಮಾಡಕ್ಕಂತೇಳಿ ಅದು ಎರಡು ತೊಗೊಂಬಂದಿದ್ದೆ. ಇದು ಇಡ್ಲಿ ಮನೆ ಚಲೋ ಐತಿ, ದೊಡ್ಡೂ ಆಗ್ತಾವ, ಗುಮ್ ಐತೆ ಅದ್ರದ್ದು ಒಂದು ಸ್ವಲ್ಪ. ಆಮೇಲೆ ಇದೊಂದು ಯಾವುದೋ ಟೀ ಪೌಡರ್, ಇದು ಪುಳಿಯೋಗರೆ ಮಸಾಲ, ವಾಂಗಿಬಾತ್, ಇವೆಲ್ಲ ಮಸಾಲೆಗಳು, ಫ್ಲೆಕ್ಸ್ ಸೀಡ್ಸ್. ಇದು ಕಾಜು ಕಟ್ಲಿ, ಕಾಜು ಕಟ್ಲಿ. ಇದು ನೋಡ್ರಿ ಹಿಂಗೆ ಮಜ್ಜಿಗೆ ಮಾಡಕ್ಕೆ ಇಲ್ಲಾಗಿತ್ತ ಅಲ್ಲೆಲ್ಲ ನಾವು ಇಂಡಿಯಾದಾಗಿದ್ದಲ್ಲ ಅವಾಗೆಲ್ಲ ಇದ್ದು, ಬಟ್ ಈ ಕಡೆ ತೊಗೊಂಡು ಬಂದಿರಲಿಲ್ಲ ನಾನು. ಇದಷ್ಟು ಸಣ್ಣದು ಅನ್ನಿಸ್ತಾ ಅದಕ್ಕೆ ಇದೊಂದು ತೊಗೊಂಬಂದೆ. ಇದು ಪಾನಿಪುರಿಗಳ.
ಇದು ಶಾಂಡ್ಗಿ ಅಕ್ಕಿದು ಮನೆ ಹಾಕಿದ್ದ. ಇದು ಸಾಬುದಾನಿ ಶಾಂಡ್ಗಿ. ಇದೊಂದು ಚಾಯಿ. ಮತ್ತು ಈ ಸೈಡಿಂದ ಒಂದು ಇದು ನೋಡ್ರಿ, ಇದು ಕಾರ್ಲಿಕಾಯ್ದು ಹಿಂಗೇನೋ ಸ್ವಲ್ಪ ಸಾಲ್ಟ್ ಹಾಕಿ ಒಣಸಿರ್ತಾರ. ಇದು ಎಣ್ಣೆ ಒಳಗೆ ಕರೆದ್ರೆ ಚಲೋ ಆಗ್ತೈತೆ ಕಾರ್ಲಿಕಾಯ್ದು. ಬ್ರೌನ್ ರೈಸ್ ಸ್ಪೆಗೆಟಿ ಅಂತ ಹಂಗೆ ಟ್ರೈ ಮಾಡೋಣ. ಇಲ್ಲಿ ಭಾಳ ನೂಡಲ್ಸ್ ಸಿಗ್ತಾವ, ಆದ್ರೂ ಅಲ್ಲಿಂದ ಹೆಂಗಿರುತ್ತೆ ಅಂತ ನೋಡಕ್ಕೆ ತೊಗೊಂಬಂದಿದ್ದೆ. ಹೆಂಗೆ ಮಸ್ತ್ ವೆರೈಟಿ ವೆರೈಟಿ ಆಫ್ ನೂಡಲ್ಸ್ ಎಲ್ಲ ಇವ್ರು ಅದು ತಿಂತಿರ್ತಾರಲ್ಲ. ಸೊ ಇದು ಪಾನಿಪುರಿ, ಇದು ಶಾಂಡ್ಗಿನ, ಇದು ಲಾಲ್ ಸ್ವಲ್ಪ ಒಡೆದವ್ ನೋಡಿದೆ ಸಣ್ಣ ಇದು. ಇದು ಮತ್ತು ಪೊಟ್ಯಾಟೋದ ಆ ಕಡೆ ಈ ಕಡೆ ಹಾಕಿದ್ದಂಗೆ ಹಿಂಗೆ ನೋಡ್ರಿ. ಮತ್ತೆ ಇನ್ನೊಂದು ಎರಡು ಒಂದು ಐಸ್ ಐದು ತೊಗೊಂಬಂದೇನು ಅನ್ಸುತ್ತೆ ನಾನು ಇದು. ಆಮೇಲೆ ಇದು ಒಂದು ಮೆಣಸಿನ್ಕಾಯಿ ಇದೆ, ಇದು ಬೇರೆ ಏನೋ ಒಳಗೆ ತುಂಬಿದ್ದ ಮಾಡಿದ. ಆಮೇಲೆ ಇದು ಒಂದು ಸಾಸ್, ಈ ಥರ ಎಲ್ಲ ತೊಗೊಂಬಂದಿದೆ. ಇದು ತ್ರೀ ಲೀಟ್ರ್ ಕುಕ್ಕರ್, ಇದು ಹೆವಿ ಐತಿ ಮಸ್ತ್. ಯಾವ್ದು ಪ್ರೆಸ್ಟೀಜ್ ಇದೆ. ಆಮೇಲೆ ಇದು ಕಾಫಿ, ಫಿಲ್ಟ್ರ್ ಕಾಫಿ. ಇದು ನೋಡ್ರಿ ದೀಪ ತೊಗೊಂಬಂದಿದೆ. ಇದು ನಾವು ಕೊಲ್ಹಾಪುರಕ್ಕೆ ಹೋಗಿದ್ವಲ್ಲ ಜ್ಯೋತಿಬಾಗ, ನಮ್ಮ ಮನೆ ದೇವರು ಜ್ಯೋತಿಬಾ, ಅಲ್ಲಿ ಹೋಗಿದಾಗ ಅಲ್ಲಿಂದ ತೊಗೊಂಡಿದ್ದೆ. ಇದಕ್ಕೆ ನೋಡ್ರಿ ಒಂದಕ್ಕೆ ಎಷ್ಟಂದ್ರೆ ನೂರು ಒನ್ನೂರು ಇದಕ್ಕೆ. ಇದು ಗಂಟಿ. ಆಮೇಲೆ ಇದು ಊದು ಹಾಕೋದ, ಊದ ಅಲ್ಲ ಸಾರಿ, ಕರ್ಪೂರ ಹಾಕೋದಿದೆ, ಕರ್ಪೂರ ಹಚ್ಚೋದು. ಆಮೇಲೆ ಈ ಥರ ಒಂದು ಎರಡು ಮೂರು ದೀಪ ತೊಗೊಂಬಂದಿದ್ದೆ, ಡೈಲಿ ಹಿಂಗೆ ಹಚ್ಚಕ್ಕೆ ಬೇಕಲ್ಲ ಅದಕ್ಕೆ ಇಷ್ಟಿದೆ. ಆಮೇಲೆ ಇದೊಂದು ಕಾಫಿ, ಇದು ತ್ರೀ ಲೀಟ್ರ್ ಕುಕ್ಕರ್, ಇದು ಇಡ್ಲಿ ಮ್ಯಾಲಿಂದ. ಆಮೇಲೆ ಇದೊಂದು ನೋಡ್ರಿ ಪಡ್ ಮನಿ ತೊಗೊಂಬಂದಿದೆ. ಇದು ಒಂದು ಸೈಡ್ ಒನ್ ಟೈಮ್ಗೆ ಎಷ್ಟಾಗ್ತೈತೆ ಅಂದ್ರೆ ಹನ್ನೆರಡು ಹದಿಮೂರು ಆಗ್ತೈತೆ ಅನ್ಸುತ್ತೆ. ಇದು ನೋಡ್ರಿ ದೋಸಾದು ಎರಡು ತೊಗೊಂಬಂದಿದೆ. ಇದು ಪ್ರೆಸ್ಟೀಜ್ದ ಎರಡು ದೋಸಾದು ತೊಗೊಂಬಂದಿದೆ. ಒಂದೆಲ್ಲರ ಬೇಗ ಹಾಳಾಯ್ತಂದ್ರೆ ಮತ್ತೆ ಬೇಕಲ್ಲ ಅದಕ್ಕೆ. ಮತ್ತೊಂದು ಇದು ಕುಕ್ಕರ್ ಸ್ಮಾಲ್, ಇದು ಎಷ್ಟು ಒನ್ ಪಾಯಿಂಟ್ ಫೈವ್ ಲೀಟ್ರ್ ಐತೆ ಅನ್ಸುತ್ತೆ. ಇದು ಟೂ ಲೀಟ್ರ್ ಐತೆ, ಟೂ ಲೀಟ್ರ್ ಇದೆ. ಇದಿಷ್ಟ ಹಿಂಗೇನಾರ ಮಾಡಕ್ಕೆ ಚಲೋ ಅನಿಸ್ತದೆ ಅದಕ್ಕೆ. ಇದು ಬೇರೆ ಬ್ರ್ಯಾಂಡ್ ಐತೆ, ಇದು ಪ್ರೆಮಿಲಿಯರ್ ಅಂತ.
ಆಮೇಲೆ ಇವು ನೋಡ್ರಿ, ಅಷ್ಟು ಟೀ ಕಾಫಿ ಕುಡಿಯಾಕ ಗ್ಲಾಸ್ ಅದು ಚಲೋ ಅನಿಸ್ತು. ಇವ ಇವೊಂದು ಆರು ತೊಗೊಂಡು ಬಂದೀನಿ. ಕಪ್ ಕಿತ್ತ ಇದ್ರೊಳಗೆ ಚಲೋ ಅನ್ಸುತ್ತೆ, ಹಿಂಗೆ ಫಿಲ್ಟ್ರ್ ಕಾಫಿ ಎಲ್ಲ ಇದ್ರೊಳಗೆ ಕೊಡ್ತಿರ್ತಾರಲ್ಲ ಈ ಥರ ಅದು. ಆಮೇಲೆ ಇವು ಮೂಲಂಗಿ ಅಂತಂತಾರ ನಮ್ಮ ಸೈಡ, ಆ ಥರದ್ದು ಇದನ್ನು ಈ ಥರ ಈ ಥರ ನೋಡ್ರಿ ಮೂಲಂಗಿ ಇರ್ತಾವೆ. ಇದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕಿ ಹಿಂಗೇನೋ ಒಣಗಿಸಿರ್ತಾರೆ. ಇದು ಎಣ್ಣೆ ಕರೆದ್ರೆ ಮಸ್ತ್ ಕ್ರಿಸ್ಪಿ ಚಲೋ ಅನ್ಸುತ್ತದ. ಬೆಂಗಳೂರೊಳಗೆ ಸಿಗ್ತೈತಿಲ್ಲ ಗೊತ್ತಿಲ್ಲ, ಆ ಕಡೆ ನಮ್ಮ ಬೆಳಗಾವಿ ಸೈಡ್ ಅದ, ಆ ಕಡೆ ತೊಗೊಂಬಂದಿದ್ದೆ. ಇದು ಪಾನಿಪುರಿ, ಇದು ಮೈಸೂರು ಪಾಕ, ಆಮೇಲೆ ಒಂದು ಸ್ವಲ್ಪ ಹಪ್ಪಳ, ಇವು ಮನ್ಯಾಗಿನವೆಲ್ಲ. ಆಮೇಲೆ ಈ ಒಂದು ಸ್ವಲ್ಪ ಹಂಗೆ ತೊಗೊಂಬಂದಿದ್ದೆ, ಅಷ್ಟೇ ಸಣ್ಣ ಸಣ್ಣ ಚಲೋ ಅನಿಸ್ತಾವ ಈ ಥರ ಅಷ್ಟೇ. ಈ ಬ್ಯಾಗ್ ಒಳಗೆ ಎಷ್ಟಿತ್ತ, ಈ ಬ್ಯಾಗ್ ಒಳಗೆ ನೋಡ್ರಿ ಇಷ್ಟೆಲ್ಲ ಸಾಮಾನಿತ್ತು. ಇದೆಲ್ಲಾನು twenty three K G. So ಇದನ್ನೆಲ್ಲ ಈಗ ಫಸ್ಟ್ ತೆಗೆದಿಡ್ತೀನಿ. ಇದು ನೋಡ್ರಿ ಈ ಥರ ಮಾಡಿದ್ವಿ, ಯಾಕಂದ್ರೆ ನಾವು ಎರಡು ಸಪ್ರೇಟ್ ಮಾಡಿದ್ವಿ, ಅಂದರೆ ಎರಡು ಸೇರಿ ಇಪ್ಪತ್ತ್ಮೂರು ಮಾಡಿದ್ವಿ. ಬಟ್ ಅವರು ಒಂದೇ ಮಾಡ್ಬೇಕಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಇದನ್ನು ರ್ಯಾಪ್ ಅಲ್ಲೇ ಏರ್ಪೋರ್ಟ್ ಒಳಗೆ ಮಾಡ್ಕೊಂಡ್ವಿ. ಇಷ್ಟಕ್ಕೆ ನೋಡ್ರಿ ಸಿಕ್ಸ್ ಹಂಡ್ರೆಡ್ ಇಷ್ಟು ರ್ಯಾಪ್ ಮಾಡಾಕೋರ. ಇದು ಇದ್ರೊಳಗೆ ಎರಡು ಅದಾವು. ಇವು ನಾವು ಮಾಡ್ಕೊಂಬಂದಿದ್ದು ಮನೆಯೊಳಗೆ. ನಾವು ಗಟ್ಟಿನ ಮಾಡಿದ್ವಿ ಹಂಗೆ ನೋಡಿದ್ರೆ ನಾವೆಲ್ಲರೇ ಹರಿತೈತೆ ಏನೋ ಅಂದ್ಕೊಂಡಿದ್ವಿ, ಆದ್ರೆ ಕರೆಕ್ಟಾಗಿ ಆಗಿತ್ತು. ಎನಿ ಟೈಮ್ ನಾವು ಬ್ಯಾಗ್ ಒಳಗೆ ತರ್ತಿದ್ವಿ, ಈ ಸಲನ ಬ್ಯಾಗ್ ಸುಮ್ಮನೆ ಭಾಳ ಆಗ್ತಾವ ಅಂತ ಹೇಳಿ ಎರಡು ಬ್ಯಾಗ್ ಮಾಡಿ ಮಿಕ್ಕಿದೆಲ್ಲ ಈ ಥರ ಮಾಡ್ಕೊಂಬಂದಿದ್ವಿ. ಮತ್ತೆ ಇದನ್ನು ತೆಗಿಬೇಕೀಗ ನೋಡ್ರಿ, ಹೆವಿ ಬ್ಯಾಗೇಜ್ ಅಂತ ಹಾಕ್ಬಿಟ್ಟಾರ. ಈಗ ಇನ್ನು ಇದೆಲ್ಲ ನಾವು ಮನೆಯೊಳಗೆ ರ್ಯಾಪ್ ಮಾಡಿದ್ವಿ. ಇದು ಹೋಲ್ ಟ್ವೆಂಟಿ ತ್ರೀ ಐತಲ್ಲ, ಅದಕ್ಕೆ ಇದಕ್ಕೇನು ಪ್ರಾಬ್ಲಮ್ ಆಗಿಲ್ಲ. ವೇಟೆಲ್ಲ ಕರೆಕ್ಟ್ ಮಾಡಿದ್ವಿ ನಾವು, ಟ್ವೆಂಟಿ ತ್ರೀ ಒಳಗನ ಇದ್ದು ಎಲ್ಲ ವೇಟ್ಗಳು. ಸೊ ಇದನ್ನು ಓಪನ್ ಮಾಡ್ಬೇಕಂದ್ರೆ ಇದನ್ನು ಓಪನ್ ಮಾಡ್ತೇನೆ ಈಗ.
ಈಗ ನೋಡ್ರಿ ಮತ್ತೆರಡು ಬ್ಯಾಗೆಲ್ಲ ಓಪನ್ ಮಾಡಿದೆ. ಸೊ ಅದ್ರೊಳಗೆಲ್ಲ ಈ ಥರ ಮಸಾಲ ಎಲ್ಲ ಇದಾವೆ. ಮಸಾಲ, ಆಮೇಲೆ ಇವೆಲ್ಲ ಸ್ವಲ್ಪ ಚೂಡ ಮನ್ಯಾಗ ಮಾಡಿದ್ದು ಇವೊಂದು ಸ್ವಲ್ಪ ಇದಾವೆ. ಸೊ ಈ ಥರ ಇವೆಲ್ಲ ನೋಡ್ರಿ ಮಸಾಲಾನ, ಈ ಥರ ಮಸಾಲಗಳು, ಪಾನಿಪುರಿ ಮಸಾಲ, ಆಮೇಲೆ ಈ ಥರ ಏಲಕ್ಕಿ ಈ ಥರ ತೊಗೊಂಬಂದಿದ್ದೆ. ಇವೆಲ್ಲ ಆಯಿತಾ. ಇನ್ನೂ ಅವು ಮೂರು ಓಪನ್ ಮಾಡಬೇಕು. ಇದ್ರೊಳಗೆಲ್ಲ ಏನು ಜಾಸ್ತಿ ಇಲ್ಲ, ಇದ್ರೊಳಗೊಂದು ಡ್ರೆಸ್ ಇದಾವೆ. ಸೊ ಆ ಒಂದು ಮೂರು ಓಪನ್ ಮಾಡಿದ್ರೆ ಆಯ್ತಲ್ಲ, ಇನ್ನೆಲ್ಲ ತೆಗೆದಿಡಬೇಕು. ಫುಲ್ ಮನೆ ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡ್ರಿ. ಈ ಕಡೆ ಎಲ್ಲ ತೆಗೆದಿಟ್ಟಿದ್ದ, ಆಮೇಲೆ ಈ ಕಡೆ ಎಲ್ಲ ನೋಡ್ರಿ, ಇಲ್ಲಿ ಎಲ್ಲನೂ ಹಂಗೆ ಇಟ್ಬಿಟ್ಟಿದ್ದೀನಿ. ಇನ್ನು ಅದನ್ನೆಲ್ಲಾನು ತೆಗೆದು ಕ್ಲೀನ್ ಮಾಡಬೇಕು. ಇದು ನೋಡ್ರಿ ಲಾಸ್ಟ್ ಬ್ಯಾಗ್ ಹಂಗೆ ಓಪನ್ ಮಾಡಿ ತೋರಿಸ್ತೀನಿ. ಉಳ್ಕಿದ್ರೊಳಗೆಲ್ಲ ಗ್ರೋಸ್ ಗ್ರೋಸರಿನೇ ಐತಿ ಅದಕ್ಕೆ. ಸೊ ನಿಮ್ಗೆ ಒಂದು ಐಡಿಯಾ ಬರ್ತೈತಿ ನಾವೆಲ್ಲ ಏನು ತೊಗೊಂಬರ್ತಿರ್ತೀವಿ ಇಂಡಿಯಾದಿಂದ ಅಂತ. ಸೊ ಇದ್ರಾಗ ನೋಡ್ರಿ ಮೋಸ್ಟ್ಲಿ ಎಲ್ಲ ಇದ್ರ ಡ್ರೆಸ್ ಅದಾವ. ಇದು ಡ್ರೆಸ್, ಇವೆಲ್ಲ ಒಂದು ಸ್ವಲ್ಪ ಇಂಡಿಯನ್ ಡ್ರೆಸ್ ಬೇಕಾಗ್ತೈತಲ್ಲ, ಅದಕ್ಕೆ ಅವು ತೊಗೊಂಬಂದಿದ್ವಿ ಎಲ್ಲಾರ್ದು ಡ್ರೆಸ್. ನಂದು ಡಬ್ಬಿ ಇದ್ರೊಳಗೆಲ್ಲ ನೋಡ್ರಿ ಡ್ರೆಸ್ ಅದಾವ ಹೆಚ್ಚ. ಇದು ನೋಡ್ರಿ ಥೈಲ್ಯಾಂಡ್ ಒಳಗೆ ಒಂದು ಕಾರ್ ತೊಗೊಂಡಿದ್ವಿ. ಐತಿ. ಇವು ಮೆಡಿಸಿನ ಫೀವರ್ದ ಈ ಥರ ಇವೆಲ್ಲ ಡ್ರೆಸ್ ತೆಗೆದಿಟ್ಬಿಡ್ತೀನಿ. ಇದು ಇಡ್ಲಿ ಇಲ್ಲಿ ಬಂದಿರ್ತದ, ಅವು ಬೌಲ್ ಇದ್ರ ಅದ್ರೊಳಗೆ. ಆಮೇಲೆ ಇದೊಂದು ತೊಗೊಂಡಿದ್ದೆ, ಇದು ಚಲೋ ಐತಿ, ಹೆವಿ ಐತಿ. ಹಿಂಗೇನಾದರೂ ಅಷ್ಟು ಸ್ಮಾಲ್ ಇಲ್ಲಾಂದ್ರೆ ಏನಾದರೂ ಕರಿಯಾಕೆಲ್ಲ ಬರ್ತೈತಲ್ಲ ಎಣ್ಣಿದ ಅಂಥದ್ದೊಂದು ಸ್ಟೀಲ್ದ. ಆಮೇಲೆ ಇದೊಂದು ಚಹಾ ಮಾಡೋಕ್ಕೆಲ್ಲ. ಇವೆಲ್ಲನೂ ಮಸ್ತ್ ಹೆವಿ ಇದಾವು, ಚಲೋ ಇದಾವು. ಇವು ನೋಡ್ರಿ ಇವೆಲ್ಲನೂ ಆಲ್ಮೋಸ್ಟ್ ಡ್ರೆಸ್ ಅದಾವ ಇದ್ರೊಳಗೆ ಜಾಸ್ತಿ. ಇವೆಲ್ಲ ಸ್ವಲ್ಪ ಹೆಚ್ಚು ವ್ಯಾಲ್ಯೂಮ್ ಇದ್ದ ಡ್ರೆಸ್ಗಳು, ಅದಕ್ಕೆ ಈ ಬ್ಯಾಗ್ ಒಳಗೆ ಹಾಕಿದ್ವಿ.
ಇದು ನೋಡ್ರಿ ಮಿಕ್ಸರ, ಇದೊಂದು ಸ್ವಲ್ಪ ಅದು ಒಳಗಡೆಯಿಂದ ಐತಲ್ಲ ಅದು ತಿರುಗುಲಾಗಿತ್ತ. ಸೊ ಹಂಗೆ ಅಲ್ಲಿ ಇಂಡಿಯಾದಾಗ ಹೋಗಿ ರಿಪೇರಿ ಮಾಡ್ಕೊಂಬಂದೆ. ಅಂದರೆ ಇಲ್ಲಿ ಒನ್ ಟೆನ್ ವೋಲ್ಟ್ ಅದಲ್ಲ, ನಾವು ಬರ್ಬೇಕಾದ್ರೆ ತೊಗೊಂಡು ಬಂದಿದ್ವಿ. ಮಿಕ್ಸರ್ ಎಲ್ಲ ಚಲೋ ಐತಿ. ಇದು ಏನೋ ತಿರುಗುಲಾಗಿತ್ತ, ಅದಕ್ಕೆ ಅದನ್ನೊಂದು ತೊಗೊಂಡೋಗಿದ್ದೆ. ಇದು ನೋಡ್ರಿ ಮಹಾಲಕ್ಷ್ಮಿ ಕ್ಯಾಲೆಂಡ್ರ್. ಇಲ್ಲಂತೂ ಕ್ಯಾಲೆಂಡರ್ ಇರಂಗಿಲ್ಲ, ನಾವು ಮೊಬೈಲ್ ಒಳಗೆ ಆ್ಯಪ್ ಯೂಸ್ ಮಾಡ್ತಿದ್ವಿ. ಈ ಸಲನ ಹಂಗೆ ಇರಲಿ ಅಂತ ತೊಗೊಂಡು ಬಂದ್ವಿ ಮಹಾಲಕ್ಷ್ಮಿ ಕ್ಯಾಲೆಂಡರ್. ಆಮೇಲೆ ಇವೆಲ್ಲ ಮತ್ತು ಡ್ರೆಸ್ಗಳಿದಾವ, ಎಲ್ಲಾರ್ದು ಡ್ರೆಸ್ ಎಲ್ಲ ಅದಕ್ಕೆ ಭಾಳ ಅನ್ಸತ್ತವ. ಎಲ್ಲ ಒಂದ್ರು ಹಾಕಿತ್ತ. ಇದು ಡ್ರೆಸ್, ಇದ್ರ ಮೋಸ್ಟ್ಲಿ ಎಲ್ಲ ಡ್ರೆಸ್ ಅದಾವ. ಇವು ಇದು ನೋಡ್ರಿ ವ್ಯಾಕ್ಯೂಮ್ ಪ್ಯಾಕ್ ಮಾಡಿದ್ದೆ. ಆಮೇಲೆ ಇದ್ರಾಗ ಇಷ್ಟು ಬಂದಿತ್ತ. ಇದೊಂದು ಸ್ಪೂನ್. ಸೊ ಇಷ್ಟು ನೋಡ್ರಿ, ಇನ್ನು ಇವೆಲ್ಲ ತೆಗಿಬೇಕು, ಸಾಕಾಗ್ಬಿಡ್ತು ಈಗ. ಈಗ ತೆಗ್ದಿದ್ದೆಲ್ಲ ಒಂದು ಸ್ವಲ್ಪ ನೀಟ್ ಮಾಡಿಡಬೇಕು. ಇನ್ನು ಇದ್ರಾಗ ಏನೇದಾವ ನೋಡ್ಬೇಕೆಲ್ಲ, ಗ್ರೋಸ್ರಿ ಇದು ಇದೆಲ್ಲ ಅದಾವ. ಸೊ ಅದೆಲ್ಲ ತೆಗೆದ ಇಡಬೇಕು, ಯಾಕಂದ್ರೆ ಮತ್ತೆ ಹಂಗೆ ಇಟ್ರೂ ಮತ್ತೆ ನಾನು ತೆಗಿಬೇಕಲ್ಲ ಎಷ್ಟಾದರೂ. ಅದಕ್ಕೆ ಇವೆಲ್ಲ ತೆಗೆದಿಟ್ಟು ಮತ್ತು ಅವೆಲ್ಲ ತೆಗೆದಿಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಒಂದು ಐಡಿಯಾ ಬಂತು ಅನ್ಸುತ್ತೆ, ನಾವೆಲ್ಲರೂ ಏನು ತೊಗೊಂಡು ಹೋಗ್ತಿರ್ತೀವಿ ಇಂಡಿಯಾದಿಂದ ಅಂತ. ಸೊ ಮೋಸ್ಟ್ಲಿ ಗ್ರಾಸ್ರಿನೇ ಇರ್ತೈತಿ, ಗ್ರಾಸ್ರಿ ಡ್ರೆಸ್ ಇಷ್ಟು ಹೆಚ್ಚಿರುತ್ತೆ. ಆಮೇಲೆ ಸ್ವಲ್ಪ ಏನಾದರೂ ಬಾಂಡೆ ಗಿಂಡೆ ಹೊರಗಡೆ ಎಲ್ಲ ಸಿಗಂಗಿಲ್ಲ ಅಂತದ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ ಇವತ್ತಿನ ವ್ಲಾಗ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.